ಹಾಯ್, ಹಲೋ, ನಮಸ್ಕಾರ. This is Karthik yours ಅಂತ ಹೇಳ್ತಾ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಆ್ಯಸ್ ಯೂಶ್ವಲ್ ಇವತ್ತು ಮಂಗಳವಾರ. ಸೊ ಚಾಮುಂಡೇಶ್ವರಿ ತಾಯಿ ನನ್ನ ಮನೆ ದೇವರು ಮುಳ್ಕಟ್ಟಮ್ಮನ ವಾರ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ಆಗಿ ಎಲ್ಲರಿಗೂ ಒಳ್ಳೇದಾಗಲಿ, ಇವತ್ತಿನ ದಿನ ಚೆನ್ನಾಗಿರಲಿ ಅಂತ ಹೇಳ್ತಾ, ಮಂಗಳವಾರ ಮಂಗಳವಾಗಿರಲಿ, ಎಲ್ಲರಿಗೂ ಮಂಗಳವಾದದ್ದನ್ನೇ ಸಿಗಲಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ನನ್ನ ಹೆಮ್ಮೆಯ ನಮ್ಮ ಸಿದ್ದರಾಮಣ್ಣವರು, ನಮ್ಮ ಸಿದ್ದರಾಮಯ್ಯನವರು ಅಲಿಯಾಸ್ ಶೋಕಿ ರಾಮಯ್ಯನವರು ಅಲಿಯಾಸ್ ಮೋಜುವಾದಿಗಳು ಅಲಿಯಾಸ್ 70 ಲಕ್ಷ ವಾಚ್ ಹಾಕೊಂಡಿದ್ದಂಥ ನಮ್ಮ ಹೆಮ್ಮೆಯ ಕುರುಬ ರಾಮಯ್ಯನವರು ಅಲಿಯಾಸ್ ದಲಿತ ರಾಮಯ್ಯನವರು ಅಲಿಯಾಸ್ ಜಾತಿ ಮಾಡುವಂಥ ರಾಮಯ್ಯನವರು. ಸೊ ನಿನ್ನೆನೂ ಕೂಡ ಪಾಪ ಹೊಡಿಯೋಕ್ಕೆ ಹೋಗಿದ್ದಾರೆ. ಯಾರಿಗೆ? ASPಗೆ. ಅಲ್ಲಪ್ಪ ಸಿದ್ದರಾಮಯ್ಯನವರೇ, ಒಬ್ಬ CM ಆಗಿ ಇದು ನಾನೇನು ಹೇಳಿದೆ, ಇದು PMದು ಗುಪ್ತಚರ ಇಲಾಖೆ ಫೇಲ್ಯೂರು ಅಂತ ಹೇಳಿದೆ ಅಷ್ಟೇ. ಯುದ್ಧ ನಾನೇನು ಮಾಡಲೇಬೇಕು ಬೇಡ ಅಂತ ಹೇಳಿಲ್ಲ, ಅನಿವಾರ್ಯ ಆದರೆ ಯುದ್ಧ ಮಾಡೋಣ ಅಂತ ಹೇಳ್ದಂಥ ಸಿದ್ದರಾಮಯ್ಯನವರು ಏ ಏ ಏ ಅಂದ್ಬಿಟ್ಟು ಹೊಡೆಯೋಕ್ಕೆ ಹೋಗಿದ್ರು ASPಗೆ. ಈಗ ಇಲ್ಲಿ ಗುಪ್ತಚರ ಯಾರ ಕೈಯಲ್ಲಿರೋದು? ಸಿದ್ದರಾಮಯ್ಯನವರೇ, ಗುಪ್ತಚರ ಇಲಾಖೆ ನಿಮ್ಮ ಕೈಯಲ್ಲೇ ಇದೆ. ಸೊ ಈಗ ನಿಮ್ಮದು ಫೇಲ್ಯೂರು, ರಾಜೀನಾಮೆ ಕೊಡಪ್ಪ. ಅಲ್ಲ, ನೀವು ರಾಜೀನಾಮೆ ಕೊಡಲ್ಲ, ಅದು ಬೇರೆ. DK Ravi ಪ್ರಕರಣದಿಂದ ಹಿಡಿದು, ಅರ್ಕಾವತಿ ಡಿನೋಟಿಫಿಕೇಷನ್ ಪ್ರಕರಣದಿಂದ ಹಿಡಿದು, ಭ್ರಷ್ಟಾತೀತ ಭ್ರಷ್ಟ ಯಾರು ಇಬ್ಬರು ಅಧಿಕಾರಿಗಳು, ಅವ್ರ ಹೆಸರು ಮರ್ತುಬಿಟ್ಟೆ ನಾನು, ಲೋಕಾಯುಕ್ತ ರೇಡ್ ಮಾಡಿ ಆ ಅಧಿಕಾರಿಗಳನ್ನ ಬಚಾವ್ ಮಾಡಿದ್ರಿಂದ ಹಿಡಿದು ಈಗ ನಿಮ್ದು ಯಾವುದೂ ಬೇಡ ಮೂಡ ಪ್ರಕರಣದ ಆದ್ರೂ ನೀವು ರಾಜೀನಾಮೆ ಕೊಡಲ್ಲ. ನಮಗೆ ಎಂಥ ದೌರ್ಭಾಗ್ಯ, ಇಂಥ ದೌರ್ಭಾಗ್ಯ CM ನಿಜವಾಗ್ಲೂ ಬೇಕೇನ್ರಿ? ಅಲ್ಲೆಲ್ಲೋ ಹೋಗ್ತಾರೆ ಇವ್ರ ಪಾರ್ಟಿ ಮೀಟಿಂಗಲ್ಲಿ ಹೆಣ್ಮಕ್ಳದ್ದು ರೌಕೆ ಎಳಿತಾರೆ, ಇನ್ನೆಲ್ಲೋ ಹೋಗ್ತಾರೆ ಕಪಾಲಕ್ಕೆ ಹೊಡಿತೀನಿ ಅಂತ ನೋಡು ಕಪಾಲಕ್ಕೆ ಬಾರಿಸ್ತಾರೆ. ಆ ಪತ್ರಕರ್ತರಿಗೆ ಮಾತಾಡ್ತಾರೆ, ಏ ಕೆಳೆಯ ಇಲ್ಲಿ ಅಂತ. ಕುರಿ ಕುರಿ ಎಷ್ಟೇ ಆಗಲಿ ಕುರುಬರು is famous for ಕುರಿ ಕಾಯೋದಕ್ಕೆ ಆ್ಯಂಡ್ then ಜಮೀನು ಮಾಡೋದಕ್ಕೆ. ಸೊ ಹಂಗಾಗಿ ಆ ಅಭ್ಯಾಸ ಅದೇ ಭಾಷೆ ಬಳಸ್ತಾರೆ. ಅದಾದ ನಂತರದಲ್ಲಿ ನಮ್ಮ ಇದು ಏನೋ ಹೆಮ್ಮೆಯ ಇವರು ಯಾರು ಪ್ರೆಸಿಡೆಂಟ್ ಅವ್ರಿಗೆ ಅವಳು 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 ಗಂಡ ಸತ್ತೋಗಿರೋಳು ಗಂಡ ಸತ್ತೋಗಿರೋಳು ಅಂತ ಹೇಳ್ತಾರೆ. ಅಲ್ಲ ರೀ ದುರಾಂಕಾರದ ರಾಮಯ್ಯನವರೇ, ದುರಾಂಕಾರದ ಪರಮಾವಧಿ ರಾಮಯ್ಯನವರೇ, ಇವಾಗ DC ಅವ್ರಿಗೆ ಬೈತೀರಾ, ಅವಾಗ ಲಾಸ್ಟ್ ಟೈಮ್ DC ಆಗಿದ್ದರೆ ಕನ್ನಡ ಬರುತ್ತೋ ಅಂತ ಕೇಳ್ತೀರಾ ಅಲ್ಲೆಲ್ಲೋ ಪ್ರವಾಹಕ್ಕೆ ಹೋದಾಗ. ನಿಮ್ಮಂಥ ಅಯೋಗ್ಯರನ್ನ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡ್ಕೊಂಡಿದ್ದೀರಲ್ಲ, ನಾವು ನಿಜವಾಗ್ಲೂ ಅಯೋಗ್ಯರು ಮತ್ತು ಶತಮೂರ್ಖರು. ನಾನು ಹೇಳೋದು ಸ್ನೇಹಿತರೆ, ಕರ್ನಾಟಕದ ಜನತೆಗೆ ಕೈ ಮುಗಿದು ಮನವಿ ಮಾಡಿ, ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ, ಇಂಥ ರಾಮಯ್ಯನವರು ನಮಗೆ ಅವಶ್ಯಕತೆ ಇಲ್ಲ. ದುರಹಂಕಾರದ ರಾಮಯ್ಯ ಅಲಿಯಾಸ್ ಏಕವಚನದಲ್ಲಿ ಮಾತಾಡುವಂಥ ರಾಮಯ್ಯ ಅಲಿಯಾಸ್ ಹೆಣ್ಣು ಮಗುವಿನ ರೌಕೆ ಎಳೆದಂಥ ರಾಮಯ್ಯ ಅಲಿಯಾಸ್ ಅಹಂಕಾರದ ರಾಮಯ್ಯ ಅಲಿಯಾಸ್ ಜನಾರ್ದನ ಪೂಜಾರಿಗಳು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಶನಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಬಹುಶಃ ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ. ಇನ್ನಾದ್ರೂ ನಿಮ್ಮ ರಾಮಯ್ಯನವರೇ ದಯಮಾಡಿ ತಗ್ಗಿ ಬಗ್ಗಿ ನಡೀರಿ. ಚಾಮುಂಡೇಶ್ವರಿಲಿ ಮುಂದೆ ಹಿಂದೆ ಸೀಲ್ ಹೊಡೆದು ಕಳಿಸಿದ್ದೀವಿ, ಇವತ್ತವರೆಗೂ ನೀವು ಅಲ್ಲಿ ಬಂದು ನಿಲ್ಲಕ್ಕಾಗೋದಿಲ್ಲ. ನಿಂತರೆ ಠೇವಣಿ ಕಳ್ಕೊಳ್ಳೋದು ಶತಸಿದ್ಧ. ಆಮೇಲೆ ನಾವು ವರ್ಣಾಗೋದ್ರಿ, ಲಿಂಗಾಯತ್ರೆ ಕ್ಷಮಿಸ್ಬಿಡಿ, ಲಿಂಗಾಯತ್ರೆ ಕ್ಷಮಿಸ್ಬಿಡಿ ಅಂತ ಹೇಳಿ ಅವರೇನೋ ದೊಡ್ಡ ಮನ್ಸು ಮಾಡಿ ನಿಮಗೆ ಮತಭಿಕ್ಷೆ ಹಾಕಿದ್ದಾರೆ ರಾಮಯ್ಯನವರೇ. So this is the last chance. ಈಗ ಪಾಪ ನೀವು ಕೆಳಗಿಳಿಬೇಕು ರಾಮಯ್ಯನವರೇ. ಸೊ ದಯವಿಟ್ಟು ನಿಮ್ಮ ದುರಹಂಕಾರದನ್ನು ಬದಿಗಿಟ್ಟು ಜನರ ಸೇವೆಯಲ್ಲಿ ತೊಡಗಿ. ನೀವು ಯಾರೂ ಇಲ್ಲ, ನೀವು ಭ್ರಷ್ಟಾತೀತ ಭ್ರಷ್ಟರು, ಅದು ಬೇರೆ. ಸೊ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ ಇವಾಗಲಾದ್ರೂ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.